ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬೆಳಗಿನ ಜಾವ ಒಂದು 7 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಈಗ ತಾನೇ ಬಂದು ತೋಟಕ್ಕೆ ಬಂದೆ. ಸಾಕನೆ ಬಿಸಿಲಂತ ಚೆನ್ನಾಗಿ ಹೊಡಿತಾ ಇದೆ. ನೀರು ಬಿಸಿಲು ಒಳ್ಳೆ ಸೂಪರ್ ಆಗಿದೆ. ಹೇ ಜಿಮ್ಮಿ, ಓಕೆ, ನಮ್ಮ ಜಿಮ್ಮಿ ಬಂದು ನಮ್ಮ ಅಮ್ಮನಿಂದೆ ಹೋಗ್ತಾ ಇದ್ದಾನೆ. ಇಬ್ಬರು ಓಡೋಗ್ತಾ ಇದ್ದಾರೆ. ಏನಂದರೆ ಒಳ್ಳೆ ವಾಚ್ಮ್ಯಾನ್ಗಳು ನಮ್ಮ ತೋಟಕ್ಕೆ. ಏನಂದರೆ ತೋಟ ಅಂದರೆ ನಾಯಿಗಳಿರಬೇಕು. ಯಾಕಂತ ಹೇಳಿದ್ರೆ ತುಂಬಾ ಚೆನ್ನಾಗಿ ಕಾವಲಿರುತ್ತೆ. 10 ಜನ ಇರೋದು ಒಂದೇ, ನಾಯಿ ಇರೋದು ಒಂದೇ. ನಾವಾದ್ರೂ ಮಲಗ್ಬಿಡ್ತೀವಿ. ಏನಂದರೆ ನೈಟ್ ಹೊತ್ತು ನಾವಂತೂ ನಿದ್ದೆ ಹೋಗ್ಬಿಟ್ರೆ ಏನು ನಡೀತೈತೆ ಏನಿಲ್ಲ ಅಂತ ಒಂದು ಕೂಡ ಜ್ಞಾನ ಇರೋದಿಲ್ಲ. ಆದರೆ ನಾಯಿಗಳು ಆ ಥರ ಅಲ್ಲ. ಏನನ್ನ ಸರಕ್ ಪರಕ್ ಅಂತ ಏನೋ ಒಂದು ಸೌಂಡ್ ಬಂದರೆ ಸಾಕು, ತುಂಬ ಚೆನ್ನಾಗಿ ಎದ್ದೊಳುತ್ತೆ, ಬೊಗಳುತ್ತೆ, ಒಳ್ಳೆ ಸಿಗ್ನಲ್ ಅಂತೂ ನಮಗಂತೂ ಚೆನ್ನಾಗಿ ಕೊಡುತ್ತೆ. ಓಕೆ ಬನ್ನಿ, ಇವತ್ತು ನಮ್ಮ ರೊಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ತಾ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಬೆಳಗ್ಗೆ ನೀರು ಬಿಸಿಲು ಕಾಯಿಸ್ಕೊಂಡು ನಮ್ಮ ಕುರಿಗಳೆಲ್ಲ ಬಿಸಿಲು ಕಾಯಿಸ್ಕೊಂಡು ಮಲ್ಕೊಂಡಿದ್ದಾವೆ ನೋಡಿ. ಚೆನ್ನಾಗಿ ಬಿಸಿಲು ಹೊಡಿತಾ ಐತೆ, ಎದುರು ಬಿಸಿಲು. ಏನಂದರೆ ಬೆಳಗ್ಗೆ ಹೊತ್ತು ಮಾತ್ರ ಈ ಥರ ಹೊಡೆಯೋದು. ಅದಾದಮೇಲೆ ಒಂದು 10 ಗಂಟೆ, ಒಂದು 9 ಗಂಟೆ 10 ಗಂಟೆಗೆಲ್ಲ ಫುಲ್ಲು ನೆರಳು ಬಂದ್ಬಿಡುತ್ತೆ ನಮ್ಮ ಹಲಸಿನ ಮರದ್ದು, ಶೆಡ್ದು ಎಲ್ಲ. ಇವು ನೋಡಿ ಒಳ್ಳೆ ಪ್ಲ್ಯಾನು. ಇವು ಒಳಗಡೆ ಬಿಸಿಲು ಬೀಳಲ್ಲ ಅಂದ್ಬಿಟ್ಟು ತಲೆ ಎತ್ಕೊಂಬಂದು ಇಲ್ಲಿ ಕೊಂಡಿರ್ತವೆ. ಅಲ್ಲೇನೋ ಕರಿಯಾ, ಏನು ಬೆಳಗ್ಗೆ ತಿಂತಾ ಇದೆಯಾ? ಅಯ್ಯೋ ಬಕಾಸೂರ್ ವಂಶದವನೇ, ಎಲ್ಲ ಮಲ್ಕೊಂಡವ್ರೆ ನನ್ನ ಮಗ, ನೀನೊಬ್ಬ ಮಾತ್ರ ಮೇಯ್ತಾ ಇದೆಯಾ? ಎಲ್ಲ ಬಕಾಸೂರ್ ವಂಶದವನು ಇರ್ಬೇಕು ನೀನು. ಓಕೆ, ನಮ್ಮ ಮ್ಯಾಕೆಗಳು ಎಲ್ಲ ಮಲ್ಕೊಂಡಿದ್ದಾರೆ ಪಾಪ. ಯಾಕಮ್ಮ ನೀನು ನಿಂತ್ಕೊಂಡಿದ್ಯಾ? ಏನು ಸಾಲದು ನಿನ್ಕ? ನಮ್ಮ ಭೀಮಣ್ಣ ಅವನಿಗೂ ಬಿಸಿಲು ಬೀಳ್ತಾ ಇದೆ, ಆರಾಮ ಬಿಸಿಲು ಕಾಯಿಸ್ಕೊಂಡು ಮಲ್ಕೊಂಡಿದ್ದಾನೆ. ಅಲ್ಲೇನೋ ಭೀಮಾ, ಒಟ್ಟು ನೋಡು ಹೊಟ್ಟೆ ಹೆಂಗೈತೆ, ಕಳ್ಳ ನನ್ನ ಮಗನೇ. ಓಕೆ, ಇನ್ನೆಲ್ಲರೂ ಮಲ್ಕೊಂಡಿದ್ದಾರೆ. ಓಕೆ ಫ್ರೆಂಡ್ಸ್, ಇನ್ನು ಇವಾಗ ತಾನೇ ತೋಟಕ್ಕೆ ಬಂದಿರೋದು. ಇನ್ನು ಏನೇನು ಕೆಲಸಗಳಿದೆ ಮಾಡಬೇಕು. ಏನಂದರೆ ಮಾಮೂಲಿ ಸೋರೆಕಾಯಿ ಕಟಾವು ಮಾಡಬೇಕು, ಅದನ್ನು ಪ್ಯಾಕ್ ಮಾಡಬೇಕು, ಅದನ್ನು ಮಾರ್ಕೆಟ್ ಕಳಿಸ್ಕೊಡ್ಬೇಕು. ಅದೇ ಒಂದು ಕೆಲಸ ಬೆಳಗ್ಗೆ ಇವತ್ತು ಅದೇ ಕೆಲಸ. ಇವತ್ತು ಅಂದರೆ ಇದೇನೋ ಪರವಾಗಿಲ್ಲ, ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೀವಿ, ಒಂದು 3/4 ಎಕರೆಗೆ ಹಾಕ್ಕೊಂಡಿದ್ದೀವಿ. ಅದೇನೋ ಓಕೆ, ಪರವಾಗಿಲ್ಲ. ಆಟ ಆಡ್ದಂಗೆ ಕೆಲಸ ಮಾಡ್ಕೊತೀವಿ, ದಿನ ಬಿಟ್ಟು ದಿನ ಮಾಡ್ಕೊತೀವಿ. ಆದರೆ ಈ ಒಂದು ಬ್ಯಾಚ್ ಬಂದ್ಬಿಟ್ರೆ ನಾವು ಡೈಲಿ ಸೋರೆಕಾಯಿ ಕೊಯ್ಯೋದು, ಡೈಲಿ ಪ್ಯಾಕ್ ಮಾಡೋದು, ಡೈಲಿ ಮಾರ್ಕೆಟ್ ಕಳಿಸೋದು, ಇದೇ ಒಂದು ಕೆಲಸ ಆಗ್ಬಿಡುತ್ತೆ. ಆವಾಗ ನನ್ನ ಯೂಟ್ಯೂಬ್ನ ಏನು ಮಾಡಬೇಕೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಒಂದು ಕೆಲಸ ಇರುತ್ತೆ. ನನ್ನ ಯೂಟ್ಯೂಬ್ನ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಬಹುಶಃ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ ಅದರಲ್ಲೇ ಕೆಲಸ ಸರೋಗುತ್ತೆ ನನಗೆ. ಬೆಳಗ್ಗೆ ಸಾಯಂಕಾಲ ಕಾಯಿ ಕೊಯ್ಯಿ, ಮತ್ತು ಬೆಳಗ್ಗೆನೂ ಕಾಯಿ ಕೊಯ್ಯಿ ಕಟಾವು ಮಾಡಬೇಕು, ಮತ್ತು ಸಂಜೆನೂ ಕಾಯಿ ಕಟಾವು ಮಾಡಬೇಕು, ಅದರಲ್ಲೂ ಮಾರ್ಕೆಟ್ಗೂ ಕೂಡ ಕಳಿಸ್ಕೊಡ್ಬೇಕು. ಈ ಒಂದು ಗ್ಯಾಪಲ್ಲಿ ಯೂಟ್ಯೂಬ್ನ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಓಕೆ, ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ. ಆದಷ್ಟು ಟ್ರೈ ಮಾಡಿ ನಿಮ್ಮ ಮುಂದೆ ಬರೋಕ್ಕೆ ನಾನು ಟ್ರೈ ಮಾಡ್ತೀನಿ. ಓಕೆ, ಈಗ ಮಾಮೂಲಿ ಸೊರೆಕಾಯಿ ಕೊಯ್ಬೇಕು. ಪದೇ ಪದೇ ಅದೇ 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 ತೋರಿಸಿದ್ರೆ ನಿಮಗೂ ಕೂಡ ನೋಡೋಕ್ಕೆ ಬೋರ್ ಹೊಡಿಯುತ್ತೆ. ನೋಡೋಣ ಸಂಜೆವರೆಗೂ ಏನೆಲ್ಲ ಕೆಲಸ ಮಾಡ್ತೀನಿ, ಪ್ರತಿಯೊಂದು ಕೂಡ ವ್ಲಾಗ್ ಮಾಡ್ಕೊತಾ ಹೋಗ್ತೀನಿ. ಅಲ್ಲಿವರೆಗೂ ಅದನ್ನೆಲ್ಲ ವ್ಲಾಗ್ ಮಾಡ್ಕೊತಾ ಹೋಗ್ತೀನಿ, ಅದನ್ನೆಲ್ಲ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ. ಓಕೆ ಫ್ರೆಂಡ್ಸ್, ಸೊರೆಕಾಯಿ ಎಲ್ಲ ಕಟಾವು ಮಾಡಿದ್ಮೇಲೆ ಮತ್ತೆ ಮಧ್ಯಾಹ್ನ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Take care, bye. Okay friends, ಈಗ ಸಮಯ ಬಂದು ಸುಮಾರು ಒಂದು 11 ಗಂಟೆ ಆಗಿದೆ. ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ನಮ್ಮ ಬಾಕ್ಸ್ಗಳೆಲ್ಲ ರೆಡಿಯಾಗಿ ನಿಂತಿದ್ದಾವೆ. ಮಾರ್ಕೆಟ್ಗೆ ಹೋಗೋಕ್ಕೆ ಎಲ್ಲ ಮೇಕಪ್ ಮಾಡ್ಕೊಂಡು ಆರಾಮಾಗಿ ರೆಡಿಯಾಗಿ ನಿಂತಿದ್ದಾರೆ. ಈಗ ಗಾಡಿ ಬರಬೇಕು, ಗಾಡಿ ಬಂದು ನೆಕ್ಸ್ಟು ಹಾಕೊಂಡೋದ್ರೆ ನಮ್ಮ ಕೆಲಸ ಇಲ್ಲಿಗೆ ಮುಗೀತು. ಓಕೆ, ಈಗ 11 ಗಂಟೆಗೆ ಸಿಕ್ಕಾಪಟ್ಟೆ ಒಂದು ಬಿಸಿಲು. ಈ ಒಂದು ಬಿಸಿಲಲ್ಲಿ ಏನು ಕೆಲಸ ಮಾಡೋದು, ಏನು ವ್ಲಾಗ್ ಮಾಡೋದು ಒಂದು ಗೊತ್ತಾಗಲ್ಲ. ಯಾಕಂತೇಳಿದ್ರೆ ಸಿಕ್ಕಾಪಟ್ಟೆ ಬಿಸಿ. ಓಕೆ, ಏನೂ ಮಾಡೋಕ್ಕಾಗೋದಿಲ್ಲ, ಸಮ್ಮರ್ ಸೀಸನ್ನು ಅಂದರೆ ಇದೇ ಮಾಮೂಲಿ. ಓಕೆ, ನೆಕ್ಸ್ಟ್ ಬಂದು ಏನು ಕೆಲಸ ಮಾಡ್ತೀನಿ ಬನ್ನಿ ನೋಡೋಣ. ಓಕೆ, ನೆಕ್ಸ್ಟ್ ಕೆಲಸ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಹೊಸ ಸೊರೆ ಗಿಡದಲ್ಲಿ ಬಂದು ಅಂದರೆ ಮೊನ್ನೆ ತಾನೇ ದಾರ ಕಟ್ಟಿದ್ದೀವಿ, ಆಲ್ರೆಡಿ ಎಲ್ಲ ಹಿಡ್ಕೊಂಡು ಹಿಡ್ಕೊಂಡು ಹೋಗ್ತಾ ಇದೆ, ನೋಡ್ತಾ ಇರ್ಬೋದು. ಇಷ್ಟು ದಿನ ಬಂದು ನಮ್ಮ ತೋಟದಾಗ ಬೆಳೆ ಇದ್ದಂಗೆ ಕಾಣಿಸ್ತಾ ಇರಲಿಲ್ಲ, ಇಲ್ಲಿಂದ ಆಚೆ ಬಂದು ಬೆಳೆ ಇದೆ ಅಂತ ಸ್ವಲ್ಪ ಕಾಣಿಸುತ್ತೆ. ಯಾಕಂದರೆ ಸಣ್ಣ ಗಿಡಗಳಲ್ವ, ಕಾಣಿಸ್ತಾ ಇರಲಿಲ್ಲ, ಅದಕ್ಕೋಸ್ಕರ. ಓಕೆ, ಇವಾಗ ಬಂದು ಲಾಕೆಟ್ಗಳನ್ನ ಮುರಿಯೋಕೆ ಬಂದಿದ್ದೀನಿ. ಅಂದರೆ ಒಂದೊಂದು ಗೇಣದಲ್ಲಿ ಒಂದು ಸುಳಿ ಇರುತ್ತೆ ಮತ್ತು ಒಂದು ಕಾಯಿ ಇರುತ್ತೆ. ಅದನ್ನು ಈ ರೀತಿಯಾಗಿ ಚಿವುಟಾಕಬೇಕು. ಒಬ್ರೊಬ್ಬರು ನಾವು ತೋಟಗಳಲ್ಲಿ ನೋಡ್ತೀವಿ, ಈ ಥರ ಏನು ಮಾಡೋದೇ ಇಲ್ಲ, ಪಿಂದಿಗಳೆಲ್ಲ ಅದೇ ರೀತಿಯಾಗಿ ಬಿಟ್ಬಿಡ್ತಾರೆ. ಆ ಥರ ಬಿಡ್ಕೂಡ್ದು. ಮೇಲೆ ಚಪ್ರ ಕವರ್ ಆಗೋವರೆಗೂ, ಮೇಲೆ ಕಂಬಿ ಹೋಗೋವರೆಗೂ ಯಾವುದೇ ರೀತಿಯಾಗಿ ನಾವು ಪಿಂದಿಗಳನ್ನ ಬಿಡೋದಿಲ್ಲ. ಅಂದರೆ ಬಿಡ್ಬೋದು, ಅದರಲ್ಲೇನಿಲ್ಲ. ಬಿಟ್ಟರೆ ಏನಂತ ಹೇಳಿದ್ರೆ ಕಾಯಿ ಬಂದು ಸೈಜ್ ಇರೋಲ್ಲ, ಲಾಂಗ್ ಇರೋಲ್ಲ, ಅದಕ್ಕೋಸ್ಕರ ಬಿಡ್ಕೂಡ್ದು. ನೋಡಿ, ಎಲ್ಲ ಒಂದೇ ದಿನ ಉಣಿದ್ದು. ನೋಡಿ, ಇದು ತುಂಬ ಚೆನ್ನಾಗಿದೆ, ಇದು ತುಂಬ ಚೆನ್ನಾಗಿದೆ, ಇದು ಮಾತ್ರ ಇನ್ನೂ ಕೆಳಗಡೆನೇ ಇದೆ. ಯಾಕೆ ಈ ಥರ ಗೊತ್ತಿಲ್ಲ. ಇದೆಲ್ಲ ಮೋಸ್ಟ್ಲಿ 7 ತಿಂಗಳು ಕೊಟ್ಟಿರ್ಬೇಕಿದು, ಅರ್ಜೆಂಟು ಬೆಳೀತಾ ಇದೆ. ಇವೆಲ್ಲ 9 ತಿಂಗಳು ಕೊಟ್ಟಿದ್ದಂಗೈತೆ, ಅದಕ್ಕೋಸ್ಕರ ನಿಧಾನ ಬೆಳೀತಾ ಇದೆ. ಈ ರೀತಿಯಾಗಿ ಲಾಕೆಟ್ಗಳನ್ನ ಮುರ್ಕೊಂಡು ಮುರ್ಕೊಂಡು ಹೋಗ್ತಾ ಇರ್ಬೇಕು. ಅಂದರೆ ಇದು ಚಪ್ಪರ್ದು ಹೋಗೋವರೆಗೂ ಕೂಡ, ಚಪ್ಪರಕ್ಕೆ ಹೋಗೋವರೆಗೂ ಕೂಡ ಇದು ನಮಗೆ ಕೆಲಸ ಇದ್ದೇ ಇರುತ್ತೆ. ಓಕೆ, ಅದಕ್ಕಿಂತ ಮಾಡೋ ಕೆಲಸ ನಮಗೂ ಏನಿಲ್ಲ, ಮಾಡೋಣ. ಓಕೆ, ಆ ಗುಣಿ ಮುಗೀತು. ಇವಾಗ ಈ ಗುಣಿ.
ಏನಂದರೆ ಚಪ್ರದ ಮೇಲೆ ಹೋಗೋವರೆಗೂ ಕೂಡ ಇದು ಕೆಲಸ ಇದ್ದೇ ಇರುತ್ತೆ ಫ್ರೆಂಡ್ಸ್. ಕಂಬಿಗೆ ಟಚ್ ಕೊಡಬೇಕು. ಕಂಬಿಗೆ ಟಚ್ ಕೊಟ್ಟಾದಮೇಲೆ ಇದು ಕೆಲಸ ಮುಗಿಯುತ್ತೆ. ಅದಾದಮೇಲೆ ಬಂದು ಚಪ್ರನ ಕವರ್ ಮಾಡಬೇಕು. ಈ ಥರ ಇರುತ್ತೆ ಕೆಲಸಗಳು. ಅದನ್ನೆಲ್ಲ ಪ್ರತಿಯೊಂದು ಕೂಡ ವ್ಲಾಗ್ ಮಾಡ್ತಾ ಇರ್ತೀನಿ. ಪ್ರತಿಯೊಂದು ಕೂಡ ನೀವು ಮಿಸ್ ಮಾಡ್ದಿರ ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ ನಮಗೆ ನೋಡ್ಸ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ವೀಡಿಯೋ ನೋಡ್ತಾಯಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನೀವೊಂದು ಲೈಕ್ ಮಾಡೋದ್ರಿಂದ ಈ ರೀತಿಯಾಗಿ ಇನ್ನೊಂದಷ್ಟು ವೀಡಿಯೋಗಳನ್ನ ನಾವು ಮಾಡೋದಕ್ಕೆ ನಮಗೆ ಇಂಟ್ರೆಸ್ಟ್ ಇರುತ್ತೆ. ಅದೇ ರೀತಿಯಾಗಿ ನಾವು ಮಾಡ್ತೀವಿ. ದಯವಿಟ್ಟು ಯಾರೆಲ್ಲ ನೋಡ್ತಾಯಿದ್ದೀರಾ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಬ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಸೌಡೆ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.